ನಮಸ್ಕಾರ. ಇವತ್ತು ಕಬ್ನಲ್ಲಿ ಕುಡಿಯೋದ ಅಂತ ಹಾಗೆ ಮೈಸೂರಿಗೆ ಹೋಗೋ ರೋಡಲ್ಲೇ ನಿಲ್ಲಿಸಿದ್ವಿ. ಅದಕ್ಕೆ ಒಂದು ವಿಡಿಯೋ ಮಾಡ್ಕೋತಾ ಇದ್ದೆ. ಯಾಕೆ ಅಂದರೆ ಅಕ್ಕನ ಮದುವೆ ಫಿಕ್ಸ್ ಆಯ್ತಲ್ಲ, ಶಾಪಿಂಗಿಗೆ ಹೋಗ್ತಾ ಇದ್ವಿ. ಮನ್ನಾರ್ಸ್ಗೆ ಹೋಗಬೇಕಾಗಿತ್ತು ಸ್ಯಾರಿಗಳೆಲ್ಲ ಪರ್ಚೇಸ್ ಮಾಡೋದಕ್ಕೆ. ಮನ್ನಾರ್ಸಿಗೆ ಬಂದ್ವಿ. ನಮ್ಮ ಅತ್ತೆ, ಅಜ್ಜಿ, ನನ್ನ ತಮ್ಮ, ಅಕ್ಕ ಎಲ್ಲ ಆಲ್ರೆಡಿ ಹೋಗಿದ್ದಾರೆ. ನಾವು ಸ್ವಲ್ಪ ಲೇಟಾಗಿ ಬಂದ್ವಿ. ಎರಡನೇ ಫ್ಲೋರಲ್ಲಿ ಇರ್ತೀನಿ ಅಂತಂದರು. ಮೇಲ್ಗಡೆ ಹೋಗ್ತಾಯಿದ್ದೀವಿ. ಯಪ್ಪ, ಸಖತ್ ಜನ ಇದ್ದರು, ಹೋಗೋಕ್ಕೂ ಆಗ್ತಾಯಿರಲಿಲ್ಲ. ನಮ್ಮ ಅಕ್ಕನ ಅಕ್ಕ ಬನ್ನಿ ಹಂಗೆ ಒಂದು ಫೋಸ್ ಕೊಡಿ ಅಂತ ಹೇಳ್ತಾಯಿದ್ದೆ. ಅವ್ರು ನಗ್ತಾ ಕೊಟ್ಟರು. ಮೇಲ್ಗಡೆ ಹೋಗ್ತಾಯಿದ್ವಿ. ಆ ಕಡೆಯಿಂದ ಜನ ಬರ್ತಾನೆ ಇದ್ದರು, ಹೋಗೋಕ್ಕೂ ಆಗ್ತಾಯಿರಲಿಲ್ಲ. ಅಲ್ಲಿಂದ ನೋಡಿ ಹತ್ಕೊಂಡು ಹೋಗ್ತಾಯಿದ್ದೀನಿ. ಎರಡನೇ ಫ್ಲೋರಲ್ಲಿ ನೋಡಿದ್ವಿ, ಅವ್ರು ಇರಲಿಲ್ಲ. ಮೂರನೇ ಫ್ಲೋರಲ್ಲಿದ್ದರು ಅವರು. ಮೇಲ್ಗಡೆ ಹೋದ್ವಿ. ಅಕ್ಕ ನೋಡಿ ಮಾತಾಡ್ಕೊಂಡು ಹಾಯ್ ಮಾಡ್ತಿದ್ದಾರೆ. ಇವ್ರು ನನ್ನ ದೊಡ್ಡತ್ತೆ, ನಮ್ಮ ಪಲ್ಲವಿ ಅಕ್ಕವ್ರಮ್ಮ. ನಮ್ಮ ಅಜ್ಜಿ ಕೋಪ ಮಾಡ್ಕೊಂಡೈತೆ ಲೇಟಾಗಿ ಬಂದಿದ್ದೀವಿ ಅಂತ. ನಮ್ಮ ಪಾಪ ನೋಡಿ ಅವ್ರ ಮಮ್ಮಿ ಹತ್ರ ಹೋಗದೆ ನನ್ನ ಹತ್ರ ಬಂದಿದ್ದಾನೆ. ಅಲ್ಲಿಂದ ನೋಡ್ಕೊಂಡು ಕೆಳಗಡೆ ಹೋಗ್ತಾಯಿದ್ವಿ. ಅಲ್ಲಿ ಯಾವುದೂ ಅಷ್ಟು ಇಷ್ಟ ಆಗಲಿಲ್ಲ ನಮಗೆ ಧಾರೆ ಸೀರೆ. ಅದಕ್ಕೇ ನಮ್ಮ ಅಜ್ಜಿ ಪಾಪ ಇಳಿಯೋಕ್ಕೂ ಆಗ್ತಾಯಿರಲಿಲ್ಲ ಅವ್ರಿಗೆ. ನಿಧಾನಕ್ಕೆ ನಮ್ಮ ಅತ್ತೆ ಕರ್ಕೊಂಡು ಹೋಗ್ತಾಯಿದ್ರು. ಅಲ್ಲಿಂದ ಕೆಳಗಡೆ ಬಂದ್ವಿ. ಇವಾಗ ಬಂದು ಅಲ್ಲಿ ಸಿಂಪಲ್ ಸೀರೆ ನೋಡೋದ ಅಂತ ನೋಡ್ತಾ ಇದ್ವಿ. ನಮ್ಮ ಅಕ್ಕಂಗೆ ಪಾಪ ಸ್ಯಾರಿ ಬಗ್ಗೆ ಅಷ್ಟು ಐಡಿಯಾಸೇ ಇಲ್ಲ, ಏನೂ ಗೊತ್ತಾಗೋದಿಲ್ಲ ಅಂತ ಹೇಳ್ತಾಯಿದ್ರು. ಅಲ್ಲಿ ಒಂದು ಎರಡು ಮೂರು ಸಿಂಪಲ್ ಸೀರೆ ತೊಗೊಂಡು ಹಾಗೆ ಬಿಲ್ ಹಾಕ್ಸ್ಕೊಂಡು ಇಟ್ಕೊಂಡಿದ್ದಾರೆ ಕೈಲಿ ಆಲ್ರೆಡಿ. ನೋಡಿ ನಮ್ಮ ಪಾಪ ಏನಾದ್ರು ತಿನ್ನೋದು, ಬರೀ ಮಾತಾಡೋದು, ಅದೇ ರೋಡಲ್ಲಿ ಹೋಗ್ತಾಯಿದ್ವಿ. ಈಗ ಬೇರೆ ಯಾವ್ದಾದ್ರು ಶಾಪ್ ನೋಡೋದ ಅಂತ ಅಂದ್ಕೊಂಡು ಹೋಗ್ತಾಯಿದ್ವಿ. ಅಲ್ಲೇ ಅವನಿಗೆ ಈ ಥರದ ಆಟ ಸಾಮಾನೆಲ್ಲ ಕಾಣಿಸ್ಬಿಟ್ರೆ ಬೇಕೇ ಬೇಕು. ಅವ್ರ ಮಮ್ಮಿನ ಕೇಳಲ್ಲ, ನಾನಿದ್ರೆ ಮಾತ್ರ ಕೇಳ್ತೇನೆ. ತೊಗೊಂಡು ಅನುರಾಧ ಸಿಲ್ಕಿಗೆ ಹೋದ್ವಿ. ಅಲ್ಲಿ ಮೇಲ್ಗಡೆ ಹೋಗ್ಬೇಕಲ್ಲ, ಪಾಪ ನಮ್ಮ ಅಜ್ಜಿಗೆ ಹತ್ತಕ್ಕೂ ಆಗ್ತಿರ್ಲಿಲ್ಲ. ನಮ್ಮ ಅಕ್ಕ ನೋಡಿ ಇದು ಚೆನ್ನಾಗಿದೆ ಅದು ತಗೋ ಅಂತ ಎಲ್ಲ ಹೇಳ್ತಾಯಿದ್ರು. ಅಲ್ಲಿಂದ ನೋಡ್ಕೊಂಡು ಪಾಪ ನಮ್ಮ ಅಜ್ಜಿಗೆ ಕಷ್ಟ ಆಗ್ತಿತ್ತು ಹತ್ತಕ್ಕೆ ಸ್ವಲ್ಪ. ಆಮೇಲೆ ನಮ್ಮ ಅತ್ತೆ ಕರ್ಕೊಂಡು ಹೋಗ್ತಾಯಿದ್ರು. ನಮ್ಮ ಅಜ್ಜಿ ಮನಸ್ಸಲ್ಲಿ ಅಯ್ಯೋ ಯಾಕಾದರೂ ಬನ್ನಪ್ಪ, ಹತ್ತಕ್ಕೂ ಆಯ್ತಲ್ಲ ಇಳಿಯೋಕ್ಕೂ ಆಯ್ತಲ್ಲ ಅಂತ ಅಂದ್ಕೊಂಡಿರುತ್ತೆ. ನಮ್ಮ ಅಜ್ಜಿ ಬೇಗ ಆಗಿಬಿಡುತ್ತೆ ಅಂತ ಬಂದಿದ್ದಾರೆ. ಬಟ್ ಇಲ್ಲಿ ತುಂಬ ಅಂದರೆ ತುಂಬ ಲೇಟ್ ಆಯಿತು. ನಾವು ಹೆಣ್ಮಕ್ಳು ಅಂದರೆ ಕೇಳಬೇಕಾ, ಒಂದು ಶಾಪ್ ಅಂತೂ ನಾವು ಸೆಲೆಕ್ಟ್ ಮಾಡಲ್ಲ, ಒಂದು 10 ಅಂಗಡಿ ಹುಡುಕ್ತೀನಿ. ಅದರಲ್ಲೂ ನಾನು ಹೋದ್ರಂತೂ ಇನ್ನೂ ಒಂದು 5 ಅಂಗಡಿ ಎಕ್ಸ್ಟ್ರಾನೇ ಇರುತ್ತೆ. ನನಗೆ ತುಂಬ ಚೆನ್ನಾಗಿ ಅನಿಸ್ಬೇಕು. ಒಂದು ಸತಿ ಇಷ್ಟ ಆದರೆ ಅದನ್ನೇ ತೊಗೋತೀನಿ, ಇಲ್ಲಾಂದರೆ ನನಗೆ ಇಷ್ಟ ಆಗೋವರೆಗೂ ಹುಡುಕ್ತಾನೆ ಇರ್ತೀನಿ. ಆ ಥರ ಬುದ್ಧಿ ಒಂದಿದೆ ನನಗೆ. ಬಟ್ ನಮಗೆ ಇಲ್ಲಿ ತುಂಬ ಕಲೆಕ್ಷನ್ ಇತ್ತು, ತೋರಿಸಿದ್ರು. ನಮ್ಮ ಅಕ್ಕನಿಗೆ ಯಾವುದು ಸೂಟ್ ಆಗ್ತಾ ಇರಲಿಲ್ಲ, ಅದಕ್ಕೆ ವಾಪಸ್ ಬಂದ್ಬಿಟ್ವಿ ನಾವು, ಅಲ್ಲಿ ತೊಗೊಳ್ಳಿಲ್ಲ. ಅಲ್ಲಿಂದ ನಾವು ಆನಂದ್ ಬ್ರದರ್ಸಿಗೆ ಹೋಗೋದ ಅಂತ ಅಂದ್ಕೊಂಡು ಬಂದ್ವಿ. ಇವಾಗ ಆನಂದ್ ಬ್ರದರ್ಸ್ ಹತ್ರ ಬಂದ್ವಿ. ಅಲ್ಲಿ ನೋಡಿ ನಮ್ಮ ಪಾಪ ಆಗ ಗಾಡಿ ತೊಗೊಂಡು ಅಲ್ಲಲ್ಲೇ ಆಟ ಆಡ್ಕೊಂಡು ಆಟ ಆಡ್ಕೊಂಡು ಬರ್ತಾಯಿದ್ದಾನೆ. ಅಲ್ಲಿ ಒಂದು ಫೋಸ್ ಕೊಡು ಅಂತ ಹೇಳಿದೆ ಅವನಿಗೆ. ಬಟ್ ಹಂಗೆ ಅತ್ತೆ ಹಿಂಗೆ ಅತ್ತೆ ಅಂತಲ್ಲಿ ನೋಡಿ ಎಷ್ಟು ಚೆನ್ನಾಗಿ. ಅಯ್ಯಪ್ಪ, ಅವನಂದರೆ ನಂಗೆ ತುಂಬ ಇಷ್ಟ. ಒಂದೊಂದ್ಸತಿ ನೋಡಿಲ್ಲ ಅಂದರೆ ನನಗೆ ಬೇಜಾರಾಗ್ಬಿಡುತ್ತೆ. ಅಲ್ಲಿಂದ ನೋಡ್ಕೊಂಡು ಮೇಲ್ಗಡೆ ಹೋಗ್ತಾ ಇದ್ವಿ. ಅಯ್ಯಪ್ಪ, ಇದು ಮೂರನೇ ಫ್ಲೋರ್ ಹತ್ತಿ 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 ಫುಲ್ ಕಾಲೆಲ್ಲ ತುಂಬ ಪೇಯ್ನ್ ಆಗಿಬಿಟ್ಟಿತ್ತು. ನಮ್ಮ ಅಜ್ಜಿ ಪಾಪ ಅದು ಹಿಂಗೆ ಹತ್ತಿದ್ರು, ನನಗೆ ಎಷ್ಟು ಪೇಯ್ನ್ ಆಗಿದೆ ನಮ್ಮ ಅಜ್ಜಿ ಕೇಳಬೇಕಾ. ಅಲ್ಲಿಂದ ಬಂದು ಒಂದು 2-3 ಸೀರೆ ಸೆಲೆಕ್ಟ್ ಮಾಡಿದ್ವಿ ಇಲ್ಲೂ.
ನಮ್ಮ ಅಕ್ಕಂಗೆ ವೈಟ್ ಕಲರ್ ಸೂಟ್ ಆಗಲಿಲ್ಲ, ವೇರ್ ಮಾಡಿ ಬೇರೆ ತೋರಿಸಿದ್ರು ಅವರು. ಅಲ್ಲಿಂದ ಒಂದು ಪಿಸ್ತಾ ಗ್ರೀನ್ ಸ್ಯಾರಿ ನೋಡಿದ್ವಿ. ಅದು ಸ್ಯಾರಿ ಚೆನ್ನಾಗಿದೆ, ಬ್ಲೌಸ್ ಅವ್ರಿಗೆ ಅಡ್ಜಸ್ಟ್ ಆಗ್ತಾ ಇರಲಿಲ್ಲ ಅಷ್ಟೊಂದು. ನೋಡ್ತಾನೆ ಇದ್ರು ಅವರು ಪಾಪ ವೇರೆಲ್ಲ ಮಾಡಿ. ಬಟ್ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾರೆ ಕಸ್ಟಮರ್ನ ಇಲ್ಲಿ. ಅದು ನಂಗೆ ತುಂಬ ಇಷ್ಟ ಆಯಿತು. ಬಟ್ ಅಲ್ಲಿ ಒಂದು ತೊಗೊಂಡು ಮತ್ತೆ ಸುಮಂಗಲಿಲಿ ನೋಡೋದ ಅಂದ್ಬಿಟ್ಟು ಹೋಗ್ತಾಯಿದ್ದೀವಿ. ಅಲ್ಲಿಂದ ಬಂದ್ವಿ. ಸುಮಂಗಲಿಲಿ ಒಂದು ಸ್ಯಾರಿ ನೋಡಿದ್ವಿ, ಮದುವೆ ಸ್ಯಾರಿ, ಅದನ್ನೇ ತೊಗೊಂಡು ಫೈನಲ್ ಮಾಡ್ಕೊಂಡು ವಾಪಸ್ ಬಂದ್ವಿ. ಇವಾಗ ಲೇಟಾಗಿ ಹೋಗಿತ್ತು, ಹುಣ್ಸೂರಿಗೆ ಹೋಗಿ ಮನೆಗೆ ಹೋಗಬೇಕಾಗಿತ್ತು. ನಮ್ಮ ಮಮ್ಮಿ ಮತ್ತು ಅಮ್ಮ ಎಲ್ಲ ಅಲ್ಲೇ ಮೈಸೂರಲ್ಲೇ ಉಳ್ಕೊಂಡ್ರು. ನಾನು ಅಕ್ಕ ಮಾತ್ರ ಮನೆಗೆ ಹೋಗ್ತಾಯಿದ್ದೀವಿ. ಇದು ನಮ್ಮ ಅಕ್ಕನ ಮದುವೆ ಶಾಪಿಂಗ್ ವೀಡಿಯೋ. ನಿಮಗೇನಾದ್ರು ಇಷ್ಟ ಆದರೆ ನನ್ನ ಪೇಜ್ನ ಫಾಲೋ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಪ್ಲೀಸ್. ಹಾಗೆ ಸಪೋರ್ಟ್ ಮಾಡಿ. Thank you.